ಸಮಾಜದ ಬಂಧುಗಳೇ, ರಾಜ್ಯಾದ್ಯಂತ ನಾಳೆ ದಿವಸ ಲಕ್ಷಾಂತರ ಸಂಖ್ಯೆಯಲ್ಲಿ ಬರುವಂಥ ಓನನ್ನ ಪಂಚಮಸಾಲಿ ಬಂಧುಗಳೇ, ನಾಳೆ ನಡೆಯುವಂಥ ಐತಿಹಾಸಿಕ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟಕ್ಕೆ ಪೂರ್ವಭಾವಿಯಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಮಂಗಳವಾರ ದಿವಸ ನಾಳೆ ಸಮಯಕ್ಕೆ ಸರಿಯಾಗಿ ಏನು ಸುವರ್ಣ ವಿಧಾನಸೌಧದ ಎದುರುಗಡೆ, ಇಲ್ಲೇ ವಿಧಾನಸೌಧ ಕಾಣುತ್ತೆ, ಅದ್ರ ಎದುರು ಭಾಗದಲ್ಲಿನೇ ಈ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಲಾಗ್ತಿದೆ. ಈ ಒಂದು ವೇದಿಕೆಯ ಹೆಸರು ಲಿಂಗಾಯತ ಪಂಚಮಸಾಲಿ ಸಂಘರ್ಷ ಸಮಾವೇಶ ಅಂತ ಹೆಸರಿಟ್ಟಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಸಮಾವೇಶ ನಡೆಯುತ್ತೆ. ನಮ್ಮ ಜಿಲ್ಲಾಧಿಕಾರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹೋರಾಟಕ್ಕೆ ಮಣಿದು ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ. ನಮ್ಮ ಹತ್ರ ಬಂದು ಸ್ವತಃ ಜಿಲ್ಲಾಧಿಕಾರಿಗಳು, ನಗರ ಆಯುಕ್ತರು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಒಪ್ಪಿಗೆ ಸೂಚಿಸಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಇರುವಂತಹ ಭಯದ ವಾತಾವರಣದಲ್ಲಿ ನಿರ್ಭಯವಾಗಿ ಧೈರ್ಯದಿಂದ ಈ ಮುಂಚೆ ಯಾವ ರೀತಿ ಉತ್ಸಾಹದಿಂದಿದ್ರೆ ನೂರು ಪಟ್ಟು ನೂರು ಉತ್ಸಾಹದೊಂದಿಗೆ ನಾಳೆ ನಡೆಯುವಂತಹ ಈ ಹೋರಾಟಕ್ಕೆ ತಾವೆಲ್ಲರೂ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಟೊಯೋಟಾ ಶೋರೂಮ್ ಇದೆಯಲ್ಲ, ಟೊಯೋಟಾ ಶೋರೂಮ್ ಹಿಂಭಾಗದಲ್ಲಿಯೇ ಈ ಒಂದು ವೇದಿಕೆ ಬಹಳ ಎತ್ತರ ಪ್ರದೇಶದಲ್ಲಿ ಕೊಂಡೇಸ್ಕೊಪ್ಪ ಅಂತ ಏರಿಯಾ, ಇದೇ ಪ್ರದೇಶದಲ್ಲಿ ವೇದಿಕೆ ಮಾಡಲಾಗ್ತದೆ. ಬರುವಂತ ಎಲ್ಲಾ ಜನರು ಸಹ ಪ್ರಸಾದ ವ್ಯವಸ್ಥೆ ಮಾಡಲಿಕ್ಕೆ ತಯಾರಿ ಮಾಡಲಾಗಿದೆ. ಬರುವಂತ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ರಸಾದದ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಆಸಕ್ತಿ ಇದ್ದರೆ ರೊಟ್ಟಿ ಬುತ್ತಿ ಕಟ್ಕೊಂಬರ್ರಿ. ಇಲ್ಲಿ ಅಂತೂ ಬರುವಂತ ಎಲ್ಲಾ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಿಕ್ಕೆ ಸಮಿತಿ ಇವತ್ತು ಸನ್ನದ್ಧವಾಗಿದೆ. ನಾಳೆ ನಡೆಯುವಂತ ಸಮಾವೇಶ ಮಧ್ಯಾಹ್ನ ಬಹುತೇಕ ಒಂದು ಗಂಟೆ ಸಮಾವೇಶ ಆಗುತ್ತೆ. ಅಷ್ಟರೊಳಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಸಮಾಜದ ಹಕ್ಕೊತ್ತಾಯವಾಗಿರ್ತಕ್ಕಂಥ ಟು ಎ ಮೀಸಲಾತಿಯನ್ನ ಮತ್ತು ಈ ಸಮುದಾಯದ ಹಕ್ಕೊತ್ತಾಯವಾಗಿರ್ತಕ್ಕಂಥ ಸೆಂಟ್ರಲ್ ಒ ಬಿ ಸಿ ಶಿಫಾರಸು ಆದೇಶ ಪತ್ರವನ್ನು ಎರಡನ್ನೂ ತೆಗೆದುಕೊಂಡ್ಬಿಟ್ಟು ವೇದಿಕೆಯಲ್ಲಿ ಒಪ್ಪಿಸಿದ್ದೆ ಆದ್ರೆ ಹೈದರಾಬಾದ್ನಿಂದ ತಂದಿರತಕ್ಕಂಥ ಮುತ್ತಿನ ಹಾರವನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಹಾಕಿ ಅಭಿನಂದಿಸ್ತೀವಿ. ಇಲ್ಲದೆ ಹೋದ್ರೆ ಹರ ಹರ ಮಹಾದೇವ ಅಂತೇಳಿ ಸುವರ್ಣ ವಿಧಾನಸೌಧಕ್ಕೆ ಶಾಂತಿ ರೀತಿಯಿಂದ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡ್ತೀವಿ. ಎಲ್ಲಾ ವಾಹನಗಳನ್ನು ಸಹ ಯಾವುದೇ ವಾಹನಗಳನ್ನು ತಡೆಗಟ್ಟುವ ಪ್ರಯತ್ನ ಮಾಡಿದ್ರೆ, ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ಎಲ್ಲವನ್ನೂ ಬಿಡುಗಡೆಗೊಳಿಸಲಿಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಜಿಲ್ಲಾಧಿಕಾರಿಗಳು ಎಲ್ಲ ಮೌಖಿಕ ಆದೇಶ ಮಾಡಿದ್ದಾರೆ. ಈಗ ಅಧಿಕೃತ ಆದೇಶ ಮಾಡ್ತಾರೆ. ಸ್ವತಃ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಸಹ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದರು, ಸಿ ಸಿ ಪಾಟೀಲ್ರು, ಎಂ ಆರ್ ಪಾಟೀಲ್ರವರು, ಇವರೆಲ್ಲರ ಹೋರಾಟಕ್ಕೆ ಮುಖ್ಯವಾಗಿ ವಿರೋಧ ಪಕ್ಷ ನಾಯಕರಿರ್ತಕ್ಕಂಥ ಆರ್ ಅಶೋಕ್ ಅವರಾಗಿರ್ಲಿ, ಈಗ ತಾನೇ ವಿಜಯೇಂದ್ರ ಅವರು ಬಂದು ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರ ಹೋರಾಟಕ್ಕೆ ಮಾಡಿ ಮುಖ್ಯಮಂತ್ರಿಗಳು ಇವತ್ತು ಒಪ್ಪಿಗೆ ಕೊಟ್ಟಿದ್ದಾರೆ. ಇಡೀ ರಾಜ್ಯದ ಸರ್ಕಾರವೇ ನಮ್ಮ ಹೋರಾಟಕ್ಕೆ ಒಪ್ಪಿಗೆ ಕೊಟ್ಟು ಆದೇಶವನ್ನು ಹಿಂಪಡೆದ ಹಿನ್ನೆಲೆ ಒಳಗೆ ಮುಕ್ತವಾಗಿ ತಾವೆಲ್ಲ ಮನೆಗೊಬ್ಬ ಪಂಚಮಸಾಲಿ ರಾಯಣ್ಣನಂತೆ ಬನ್ನಿ, ಮನೆಗೊಬ್ಬ ಪಂಚಮಸಾಲಿ ತಾಯಿ ಚೆನ್ನಮ್ಮನಂತೆ ಈ ಹೋರಾಟಕ್ಕೆ ಬಂದು ಭಾಗವಹಿಸಿ ಹಕ್ಕನ್ನು ಪಡೆದುಕೊಳ್ಳುವಂತ ಹೋರಾಟಕ್ಕೆ ತಾವೆಲ್ಲ ಬರಬೇಕು ಅಂತೇಳಿ ಸಮಾಜದ ಪರವಾಗಿ ನಾನು ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತೀನಿ.
ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀನಿ ಅಂತಂದಿದ್ರಿ, ಟ್ರ್ಯಾಕ್ಟರ್ಗಳನ್ನ ತಡೆ ಹಿಡಿತಾ ಇದ್ದಾರೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ರು.
ನಿರ್ಬಂಧ ಹೇರಿದೆ ಜಿಲ್ಲಾಡಳಿತ.
ಈಗ ಅದಕ್ಕೆ ಏನಾದ್ರು ಟ್ರ್ಯಾಕ್ಟರ್ ರ್ಯಾಲಿ
ಈಗ ಟ್ರ್ಯಾಕ್ಟರ್ ರ್ಯಾಲಿಗೆ ಏನು ನಮ್ಮ ಜಿಲ್ಲಾಧಿಕಾರಿ ಮಾತುಕತೆ ಮಾಡಿದಪ್ಪ ಅಂದ್ರೆ, ಈಗಾಗಲೇ ರಾಜ್ಯಾದ್ಯಂತ ಎಲ್ಲಾ ಟ್ರ್ಯಾಕ್ಟರ್ಗಳು ಈ ಬೆಳಗಾವಿ ಸುತ್ತಮುತ್ತ ಪ್ರದೇಶಗಳಲ್ಲಿ ತಮ್ಮ ತಮ್ಮ ಸಂಬಂಧಿಕರು, ತಮ್ಮ ತಮ್ಮ ಬೀಗರುಗಳ ತೋಟಗಳಲ್ಲಿ ಮತ್ತು ಹೊಲಗದ್ದೆಗಳಲ್ಲಿ ಈಗಾಗಲೇ ಬಂದು ಜಮಾವಣೆ ಆಗುತ್ತದೆ. ಅವ್ರಿಗೆ ನಾ ಏನು ಸಂದೇಶ ಕೊಟ್ಟೆವಪ್ಪ ಅಂದ್ರೆ, ಸಿಟಿ ಒಳಗೆ ಬಂದು ಜನರು ವಾಹನಗಳಿಗೆ ತೊಂದರೆ ಆಗಬಾರ್ದ ಕಾರಣಕ್ಕೆ ನೀವೆಲ್ಲರೂ ಅಲ್ಲೇ ಇದೆ, ನಾನು ಈ ಅಧಿವೇಶನ ಮುಖ್ಯಮಂತ್ರಿಗಳು ಏನೋ ನಮಗೆ ಸ್ಪಂದನೆ ಮಾಡ್ತಾರೆ ಸಮಾವೇಶ ಮುಗಿದ್ರೊಳಗಾಗಿ, ಆ ಸ್ಪಂದನೆ ಏನಾದರೂ ಪೂರಕವಾಗಿದ್ದರೆ ತಾವು ಸಿಟಿಯೊಳಗೆ ಬರುವಂಥ ಅವಶ್ಯಕತೆ ಇಲ್ಲ. ಸ್ಪಂದನೆ ಪೂರಕವಾಗದೇ ಇದ್ದರೆ ನಾವೇನು ಅಧಿವೇಶನ ಮುತ್ತಿಗೆ ಹಾಕ್ತೀವಿ, ನಾವು ಸಂದೇಶ ಕೊಡ್ತಾಗ ಎಲ್ಲ ಟ್ರ್ಯಾಕ್ಟರ್ಗಳು ಸಹ ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಧುಮುಕುವ ಪ್ರಯತ್ನವನ್ನು ಮಾಡಿ. ಈಗ ಹೊರಗಡೆ ಬರುವಂಥ ವಾಹನಗಳಿಗೆ ತೊಂದರೆ ಆಗಬಾರ್ದ ಕಾರಣಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿ ಮನವಿ ಮೇರೆಗೆ ನಿಮ್ಮ ಟ್ರ್ಯಾಕ್ಟರ್ಗಳು ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತ ಪ್ರದೇಶಗಳಲ್ಲಿ ತಾವೆಲ್ಲ ಬಂದು ಜಮಾವಣೆ ಆಗಲಿ, ಯಾವುದೇ ಕಾರಣಕ್ಕೂ ನಮ್ಮ ವಾಹನಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ವಿಚಾರ ಚರ್ಚೆ ಮಾಡಿವಿ. ಇನ್ನಷ್ಟು ಚರ್ಚೆಗಳನ್ನು ನಮ್ಮ ಶಾಸಕರೊಂದಿಗೆ ಮಾತಾಡಿ ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳು ಮನವೊಲಿಸಬೇಕು.
ಟ್ರ್ಯಾಕ್ಟರ್ ರ್ಯಾಲಿಯನ್ನ ತಡೆಯುವ ಮೂಲಕ ಸರ್ಕಾರ ಪ್ರತಿಭಟನೆ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ.
ಅಲ್ಲ, ಸರ್ಕಾರ ಅಂತೂ ಹಿಂದೆ ಯಾವ ಸರ್ಕಾರ ಇಷ್ಟೊಂದು ಅರೆಸ್ಟ್ಮೆಂಟ್ ಮಾಡಿದ್ದಿಲ್ಲ ನಮಗೆ, ಬಹಳ ದೊಡ್ಡ ಅರೆಸ್ಟ್ಮೆಂಟ್ ಮಾಡ್ತು. ಕಾರಣ ಕಳೆದ ಹದಿನೈದು ದಿವಸಗಳಿಂದ ನಮ್ಮ ಸಮಾಜದ ಒಬ್ಬ ಕೂಲಿ ಮಾಡುವಂಥ ವ್ಯಕ್ತಿಯ ಮನೆಗೆ ಹೋಗಿ ನೀವು ಹೋಗ್ತೀಯ, ಎಷ್ಟು ಜನ ಹೋಗ್ತೀಯಾ, ನೀನು ಆಧಾರ್ ಕಾರ್ಡ್ ಕೊಡು, ನೀನು ಬಾಂಡ್ ಕೊಡು, ಹಿಂಗೆ ಅರೆಸ್ಟ್ಮೆಂಟ್ ಮಾಡಿದ್ದು ಬ್ರಿಟಿಷರ್ಸ್ ಹೆಂಗೆ ಮಾಡ್ತಾರಲ್ಲ ಅಂತ ಅನ್ಕೊಂಡಿದ್ದು, ಅಷ್ಟು ಅರೆಸ್ಟ್ಮೆಂಟ್ ಮಾಡಿದ್ರು. ಅದು ನಮ್ಮ ಜನ ಧೈರ್ಯವಾಗಿ ಮುನ್ನೋಕೆ ಪ್ರಯತ್ನ ಮಾಡಿದ್ರು. ಕೊನೆಗೆ ಈ ಪ್ರದೇಶಕ್ಕೆ ಅವಕಾಶ ಕೊಡಲಿಲ್ಲ, ಅದಕ್ಕೂ ನಮ್ಮ ಜನ ರೆಡಿಯಾಗಿ ಚಾದರ ಗುಡಾರ ಹಾಕೊಂಡು ಹೋರಾಟ ಮಾಡ್ತೀವಿ ನಾವು. ಕೊನೆಗೆ ಜಿಲ್ಲಾಧಿಕಾರಿಗಳು ನಿನ್ನ ಆದೇಶ ಇದೆಯಲ್ಲ, ಅದು ಭಾಳ ದೊಡ್ಡ ನಮಗೆ ನೋವು ಉಂಟಾಯಿತು. ಇಡೀ ರಾಜ್ಯಾದ್ಯಂತ ಸಮಾಜವಾದ ಭಾಳ ದೊಡ್ಡ ನಿರಾಶೆ ಆಯಿತು. ಆದ್ರೂ ನಮ್ಮ ಜನ ದೇವ್ರು ನಮಗೆ ಕಾಲು ಕೊಟ್ಟನ, ನೀವು ಕಾರ್ ತಡೆ ಹಿಡಿಬೋದು, ನಡ್ಕೊಂತಾದ್ರೂ ಹೋಗ್ತೇವೆ ಅಂತೇಳಿ ಜನ ಸಂಕಲ್ಪ ಕೊಟ್ಟು ನಾವೆಲ್ಲರೂ ಹೋರಾಟಕ್ಕೆ ಮಾಡೋದು. ಇವತ್ತು ಜಿಲ್ಲಾಧಿಕಾರಿಗಳು ಸೂಕ್ತ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜನ ಕೇಳ್ತೀನಿ, ಶಾಂತ ರೀತಿಯಿಂದ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಒಪ್ಪಿಗೆ ಕೊಟ್ಟಿದ್ದ ಒಳಗೆ ಯಾವುದೇ ಭಾವದ್ವೇಷಕ್ಕೆ ಒಳಗಾಗ್ದೇ ನಾವೆಲ್ಲರೂ ಶಾಂತ ರೀತಿಯಿಂದ ಹಕ್ಕನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತೇಳಿ ಈ ಮೂಲಕ ಸಮಾಜ ಬಾಂಧವರಿಗೆ ನಾವು ಮನವಿ ಮಾಡ್ತೇವೆ.
ಈ ಜಿಲ್ಲಾಧಿಕಾರಿ ಭೇಟಿಯಿಂದ ಹೋರಾಟದ ಇದು ರೂಪುರೇಷೆ ಏನಾದ್ರು ಚೇಂಜ್ ಮಾಡಿದ್ರೆ
ಆಡಳಿತ ಪಕ್ಷದ
ಇಲ್ಲ ಇಲ್ಲ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ತೀವ್ರತೆ ಕಡಿಮೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ರು.
ತೀವ್ರತೆ ಏನಾದ್ರು ಕಡಿಮೆ ಅಂತ?
ಅವ್ರು ಏನು ಆದೇಶ ಮಾಡಿದ್ರು ಅದು ನೂರು ಪಟ್ಟು ಒಳಗಿನ ಕಿಚ್ಚು ಹೆಚ್ಚಾಯ್ತು ಅಂತ. ಹಾಗಾಗಿ ಕಿಚ್ಚು ಹೆಚ್ಚಾಯ್ತು ಹೊತ್ತು ಹೋರಾಟದ ಆ ಗುಣಧರ್ಮ ಕಡಿಮೆ ಆಗಲಿಲ್ಲ. ಜನರು ಶಾಂತಿ ರೀತಿಯಿಂದ ಬರಲಿ ಅಂತ ಅಷ್ಟು ನಾವು ಬಯಸ್ತೀವಿ. ಯಾವುದೇ ಕಾರಣಕ್ಕೂ ಪ್ರಚೋದನಕಾರ ಪ್ರಚೋದನೆಗೆ ಒಳಪಡುವಂತ ಪ್ರಯತ್ನ ಮಾಡಬೇಡ್ರಿ. ಧೈರ್ಯವಾಗಿ ಸಮಾಜ ಋಣ ತೀರಿಸಲಿಕ್ಕೆ ತಾವೆಲ್ಲ ಬಂದು ಭಾಗವಹಿಸಿ ಅಂತೇಳಿ ಇದೇ ವೇದಿಕೆಯಲ್ಲೇ ನಾಳೆ ಸಮಾವೇಶ ಆಗುತ್ತೆ. ಎಲ್ಲರೂ ಹತ್ತು ಗಂಟೆಗೆ ಬಂದು ಜಮಾವಣೆಗೊಳ್ಳಿ. ನಿಮಗೆ ಕಾರ್ ಪಾರ್ಕಿಂಗು ನಮ್ಮ ಜಿಲ್ಲಾಡಳಿತ ಅವಕಾಶ ಮಾಡಿಕೊಡ್ತೀವಿ ಅಂದರೆ ಪ್ರಸಾದಕ್ಕೆ ಅನುಕೂಲ ಐತಿ, ಧೈರ್ಯವಾಗಿ ಬಂದು ಭಾಗವಹಿಸ್ರಿ ಅಂತೇಳಿ ಈ ಮೂಲಕವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಆಡಳಿತ ಪಕ್ಷದ ಎಷ್ಟು ಜನ ಹೊಸ ಶಾಸಕರು ಈಗ ಮತ್ತೆ ಬೆಂಬಲವನ್ನು ಸೂಚಿಸಿದ್ದಾರೆ?
ನೋಡ್ರಿ, ಈಗ ಇದು ಸಮುದಾಯದ ಹೋರಾಟ. ಸಮುದಾಯದ ಹೋರಾಟಕ್ಕೆ ಎಲ್ಲ ನಮ್ಮ ಸಮಾಜದ ಹಾಲಿ ಮಾಜಿ ಜನಪ್ರತಿನಿಧಿಗಳು, ನೀವೆಲ್ಲರೂ ಈ ಜನಾಂಗದಲ್ಲಿ ಹುಟ್ಟಿದ್ದೀರಿ, ಈ ಜನಾಂಗದ ಹೋರಾಟದಲ್ಲಿ ನೀವು ಎಮ್ ಎಲ್ ಎ ಆಗಿದ್ದೀರಿ, ಬೆಳೆದಿದ್ದೀರಿ, ನಿಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ನೀವೆಲ್ಲರೂ ಸಹ ಇದು ಯಾವುದೇ ಒಂದು ಮಟ್ಟದ ಕಾರ್ಯಕ್ರಮ ಅಲ್ಲ, ಒಬ್ಬ ವ್ಯಕ್ತಿಯ ಕಾರ್ಯಕ್ರಮ ಅಲ್ಲ, ಸಮಾಜದ ಕಾರ್ಯಕ್ರಮ. ಇದುವರೆಗೂ ತಾವೆಲ್ಲರೂ ಸಹ ಮಾಜಿಗಳಿದ್ದಾಗ ಹಿಂಗೆ ಹೋರಾಟ ಮಾಡಿದ್ರಿ, ಹಾಲಿ ಇದ್ದಾಗ ಹೋರಾಟ ಮಾಡಿದ್ರಿ. ಹಂಗೆ ಹಾಲಿ ಮಾಜಿಗಳು ಎಲ್ಲರೂ ಕೂಡಿ ಒಂದೇ ತಾಯಿ ಮಕ್ಕಳಂತೆ ನಾಳೆ ನಡೆಯುವಂಥ ಹೋರಾಟದಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು. ನೀವೇನಾದ್ರು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ, ಬರದೇ ಇದ್ರೆ ನಾನು ಬೇಜಾರಾಗದ ಪರವಾಗಿಲ್ಲ, ಸಮಾಜ ಜನ ನಿಮ್ಮ ಮೇಲೆ ಭಯಂಕರ ಅಸಮಾಧಾನಗೊಳ್ತಾರೆ. ಅಂತ ಅಗೌರವಕ್ಕೆ ಪಾತ್ರ ಆಗಬಾರ್ದೇ ಸಮಾಜದ ಗೌರವಕ್ಕೆ ಪಾತ್ರ ಆಗಿ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟ್ ಕೊಟ್ಟಿದೆ, ನಾಳೆ ನಾನೇ ಮುಂಚೂಣಿ ಬರ್ತೇನೆ ಅಂತೇಳಿ. ವಿನಯ್ ಕುಲಕರ್ಣಿ ಅವರು ಸಹ ನಾಳೆ ಬರ್ತಾರೆ, ಎಲ್ಲರೂ ಬರ್ತಾ ಬಂದಾರೆ.
ಒಬ್ರಿಬ್ರು ಅಂತ ಎಲ್ಲರೂ ಬಂದು ಭಾಗವಹಿಸ್ತಾರೆ, ಎಲ್ಲರೂ ಬರಲಿ. ಏನೇ ಭಿನ್ನಪ ಇದ್ದು ದೊಡ್ಡ ಸಮಾಜ ಸಣ್ಣ ಪುಟ್ಟ ಭಿನ್ನಪ ಇದ್ದೇ ಇರುತ್ತೆ, ಅದೆಲ್ಲ ಬಗೆಹರಿಸ್ಕೊಂಡು ಸಮಾಜ ನಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದೀರ, ಆ ನಿರೀಕ್ಷೆಗೆ ಋಣ ತೀರಿಸೋ ಪ್ರಯತ್ನ ಮಾಡೋಣ, ಆತ್ಮಾವಲೋಕನ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ ಅಂತೇಳಿ ಎಲ್ಲರಿಗೂ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ನಾಳೆ ಹೋರಾಟ ನ್ಯಾಯವಾದಿಗಳು ಎಷ್ಟು ಜನ ಬರ್ತಾರೆ ಸರ್?
ನ್ಯಾಯವಾದಿಗಳು ಕನಿಷ್ಠ ಒಂದು ಐದು ಸಾವಿರ ಸಂಖ್ಯೆಯಲ್ಲಿ ನ್ಯಾಯವಾದಿಗಳು ಬರ್ತಾರೆ. ನ್ಯಾಯವಾದಿಗಳು ಮುಂದಾಳತ್ವದಲ್ಲಿ ನಾವು ಹಿಂಭಾಗ ಇರ್ತೀವಿ. ಫಸ್ಟ್ ವಕೀಲರು, ನಾವು ಹಿಂಭಾಗ, ಆಮೇಲೆ ನಮ್ಮ ಜನಪ್ರತಿನಿಧಿಗಳು, ಆಮೇಲೆ ನಮ್ಮ ರೈತರು. ಈ ಮುಖಾಂತರ ಹೋರಾಟ.
ಇನ್ನೊಮ್ಮೆ
ಹ್ಮ್ ಮಾತಾಡಿ ಮಾತಾಡಿ ಹೇಳ್ರಿ, ನಿಮ್ಮ ಲೋಕಲ್ ಮಾತಾಡಿ.
ಏ, ಅ- ಅಲ್ಲ ಅಲ್ಲ ಅನ್ನಾರ ಶಿವಶಂಕರ್ ಅನ್ನಾರಿ, ನೀವು ನೀವು ಸರ್ ಸರ್ ಬರ್ರಿ, ನೀವು ಬರ್ರಿ, ನೀವು ಬರ್ರಿ ಅಣ್ಣ.
ಏ ಬರ್ರಿ. ಏ ಬರ್ರಿ ಬರ್ರಿ ಬರ್ರಿ.
ನೀವು ಬರ್ರಿ. ಬರ್ರಿ ಅಣ್ಣ.
ಕಾನೂನು.
ಈ ಅಪೀಲ್ ಅಷ್ಟೇ ಹೇಳ್ಬೇಕು.
ಅಲ್ಲಿ ಅಪೀಲ್ ಅಷ್ಟೇ.
ಕರ್ನಾಟಕ ರಾಜ್ಯದ ಎಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳಲ್ಲಿ ಹಾಗೂ ಎಲ್ ಪಿ ಎ ಪಿ ಎಲ್ಲ ವಕೀಲರ ಪರಿಷತ್ತಿನ ಎಲ್ಲ ಗೌರವಾನ್ವಿತ ವಕೀಲ ಸಹೋದರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಾಳೆ ನಡೆಯತಕ್ಕಂತ ಈ ಸಮಾವೇಶದಲ್ಲಿ ಟೂ ಎ ಮೀಸಲಾತಿಗಾಗಿ ನಮ್ಮ ಹೋರಾಟ ಅಚಲವಾಗಿದೆ. ಯಾವುದೇ ಮುಚ್ಚುಮರೆ ಇಲ್ಲ, ಯಾವುದೇ ಅಡೆತಡೆ ಇಲ್ಲ. ತಾವು ಎಲ್ಲರೂ ಮುಕ್ತವಾಗಿ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಅಡ್ಮಿನಿಸ್ಟ್ರೇಷನ್ ಈಗಾಗಲೇ ಡಿ ಸಿ ಅವರು ಒಂದು ಆದೇಶ ಹೊರಡಿಸಿದ್ರು, ಅದನ್ನ ಸಹಿತ ಅವರು ಹಿಂಪಡೆದು ಎಲ್ಲ ವಾಹನಗಳಿಗೆ ಮುಕ್ತವಾಗಿ ಇಲ್ಲಿ ಸ್ಥಳಕ್ಕೆ ಬಂದು ಹೋಗಲು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತಾವು ದಯವಿಟ್ಟು ಬಂದು ಯಶಸ್ವಿ ಮಾಡ್ಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯಿಂದ.